ಇದೆ ಫ್ರೆಂಡ್ಸ್, ಅದಕ್ಕೆ ಸ್ಪೂನ್ ತಂದಿದ್ದೀನಿ ಅಮ್ಮ ಹತ್ರ.
ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಹಬ್ಬ ಆಗಿ ನೆಕ್ಸ್ಟ್ ಡೇ ಶನಿವಾರ, ಶ್ರಾವಣ ಶನಿವಾರ ಬೇರೆ, ಹಾಗೆ ದೇವ್ರನ್ನೂ ಕೂಡ ತೆಗಿಬೇಕಲ್ವ, ಅದಕ್ಕೋಸ್ಕರ ನಾನು ನೈವೇದ್ಯ ಮಾಡ್ತಾಯಿದ್ದೀನಿ. ಇದು ಮಾಡೋದಕ್ಕೂ ಮುಂಚೆ ಮನೆಯಲ್ಲಿ ಫಸ್ಟು ಶುಕ್ರವಾರ ಬೇರೆ ಟಯರ್ಡ್ ಆಗಿದ್ವಲ್ಲ, ಶನಿವಾರ ಸ್ವಲ್ಪ ಲೇಟಾಗಿ ಎದ್ದೆ, ಒಂದು 7:45 ಹಂಗೆ ಎದ್ದೆ. ಎದ್ದು ಅಮ್ಮ ಮೇಲ್ಗಡೆಯಿಂದ ಕಸ ಗುಡಿಸಿ ನಾನು ಮನೆ ಒರೆಸ್ಕೊಡ್ತೀನಿ, ನೀನು ಕೆಳಗಡೆ ಕ್ಲೀನ್ ಮಾಡ್ಕೊ ಅಂತೇಳಿದ್ರು. ಸರಿ ಬೇಡ ಬಿಡಮ್ಮ, ನಾನು ಮಾಡ್ಕೊತೀನಿ, ನಿಮಗೆ ಸುಮ್ಮನೆ ಸ್ಟ್ರೆಸ್ ಆಗುತ್ತೆ, ಮೊಣಕಾಲು ನೋವು ಬೇರೆ ಅಲ್ವಾ ನಿಮಗೆ, ಮಾಡ್ಕೊತೀನಿ ಅಂತಂದರು. ನೀನು ಎಲ್ಲ ಮಾಡಿಕೊಂಡು ಪೂಜೆ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ, ಮೊದಲೇ ಲೇಟಾಗಿ ಎದ್ದಿದ್ವಿ ಅಂತೇಳಿ ಅವರು ಮೇಲ್ಗಡೆದೆಲ್ಲ ಒರೆಸ್ಕೊಂಬಂದರು. ನಾನು ಕಾಫಿ ಎಲ್ಲ ಕುಡಿದು ಹೋಗಿ ಗೇಟ್ ಹತ್ರ ಕಸ ಎಲ್ಲ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿದೆ. ಆಮೇಲೆ ಅಷ್ಟೊತ್ತಿಗೆ ಮೇಲಿಂದ ಒರೆಸ್ಕೊಂಡು ಅವರು ಕೆಳಗಡೆ ಬಂದರು. ನಾನು ಕೆಳಗಡೆದೆಲ್ಲ ಕಸ ಗುಡಿಸ್ದೆ. ಇನ್ನು ಟೈಮ್ ಆಗಿಬಿಡುತ್ತೆ, ನೀನು ನಾನು ಸ್ನಾನ ಮಾಡ್ಕೊಂಡು ನೀನು ಇದು ನೈವೇದ್ಯ ಎಲ್ಲ ರೆಡಿ ಮಾಡ್ಕೊ, ನಾನು ಇದನ್ನು ಕೂಡ ಒರೆಸ್ಕೊಡ್ತೀನಿ ಅಂತೇಳಿದ್ರು. ಸರಿ ಅಂತೇಳಿ ನಾನು ಹೋಗಿ ಸ್ನಾನ ಮಾಡ್ಕೊಂಬಂದು ದೇವ್ರಿಗೆ ನೈವೇದ್ಯ ಮಾಡಿ ಈಗ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಟಿಫನ್ ಎಲ್ಲ ಏನೂ ಮಾಡಿರಲಿಲ್ಲ, ತುಂಬಾ ಟಯರ್ಡ್ ಆಗಿತ್ತಲ್ವ, ಅದಕ್ಕೋಸ್ಕರ ಹೊರಗಡೆ ಹೋಗಿ ಟಿಫನ್ ತಿನ್ಕೊಬರೋಣ ಅಂತೇಳಿ ನಮ್ಮ ಯಜಮಾನ್ರಿಗೆ ಮೊದಲೇ ಫೋನ್ ಮಾಡಿದ್ದೆ, ನೀವು ಅಲ್ಲೇ ಟಿಫನ್ ತಿನ್ಕೊಳ್ಳಿ ಅಂತ. ಅಮ್ಮನಿಗೂ ಕೂಡ ಮಸಾಲೆ ದೋಸೆ ಅಂತಂದರೆ ತುಂಬಾ ಇಷ್ಟ. ನಾವಂತೂ ಯಾವಾಗಲಾದರೂ ತಿಂತಾ ಇರ್ತೀವಿ, 15 ದಿನಕ್ಕೂ ವಾರಕ್ಕೊಂದ್ಸಲ ಹೋಟೆಲಲ್ಲಿ. ಅಮ್ಮ ಊರಲ್ಲಿರ್ತಾರಲ್ವ, ಯಾವಾಗಲೂ ಮನೆ ಊಟನೇ ತಿಂತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಮಸಾಲೆ ದೋಸೆ ತುಂಬ ಇಷ್ಟ ಅಂತೇಳಿ ನಾನು ಇಲ್ಲೇ ಕರ್ಕೊಂಡೋದೆ. ಅಮ್ಮನೂ ಮನೇಲೇ ಮಾಡೋಣ ಬಿಡು, ಏನು ಬೇಡ ಅಂತಂದರು. ನಿಮ್ಗೆ ಮಸಾಲೆ ದೋಸೆ ಇಷ್ಟ ಅಲ್ವಾ, ಹೋಗಿ ಬರೋಣ ಬನ್ನಿ ಅಂತೇಳಿ ನಾನು ಅಮ್ಮನ ಕರ್ಕೊಂಡು ಇಲ್ಲೇ ನಮ್ಮ ಮನೆ ಹತ್ರ ಹೋಟೆಲ್ಗೆ ಬಂದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಆಮೇಲೆ ಅಮ್ಮ ಅಣ್ಣನ ಮನೆಗೆ ಹೋದರು. ಅಮ್ಮ ಅಣ್ಣನ ಮನೆಗೆ ಹಬ್ಬಕ್ಕೆ ಹೋಗಿರಲಿಲ್ಲ, ಅದಕ್ಕೋಸ್ಕರ ಶನಿವಾರ ಅವರು ಆ ಕಡೆ ಹೋದರು. ನಾನು ಮಧ್ಯಾಹ್ನ ಊಟಕ್ಕೆ ಮಸಪ್ಪು ಸಾಂಬಾರು ಮತ್ತು ಮುದ್ದೆ ಅನ್ನ ಎಲ್ಲ ಮಾಡಿ 1-2 ಗಂಟೆ ಅಷ್ಟೊತ್ತಿಗೆ ಊಟ ಎಲ್ಲ ಮುಗಿಸ್ಕೊಂಡು 1 ಅವರ್ ನಿದ್ದೆ ಮಾಡಿದೆ. ಯಾಕೆಂದರೆ ಹಿಂದಿನ ದಿನ ಎಲ್ಲ ನಿದ್ದೆ ಇರಲಿಲ್ಲ, ಹಬ್ಬದ ಕೆಲಸ ಅದೆಲ್ಲ ಇತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ನಿದ್ದೆ ಮಾಡಿದೆ, ತುಂಬ ಡೀಪ್ ನಿದ್ದೆ ಮಾಡಿದೆ ಶನಿವಾರ. ಆಮೇಲೆ ಎದ್ದು ಬಂದು 3 ಗಂಟೆ ಹಂಗೆ ದೇವ್ರನ್ನ ಎಲ್ಲ ತೆಗಿತಾ ಇದ್ದೀನಿ. ತೆಗಿಯೋಕ್ಕೆ ಮನಸ್ಸೇ ಆಗ್ತಾಯಿರಲಿಲ್ಲ, ಪ್ರತಿ ವರ್ಷವೂ ಇದೇ ಥರ ಆಗುತ್ತೆ. ಹೂವು ಅಂತೂ ಒಂದು ಸ್ವಲ್ಪನೂ ಬಾಡಿರಲಿಲ್ಲ, ಅಷ್ಟು ಬಿಸಿಲಿದ್ರೂ ಕೂಡ ಇನ್ನೂ ಬಾಡಿರಲಿಲ್ಲ. ಸುಮಾರು ಈ ಗಾಂಧಿ ಬಜಾರಲ್ಲಿ ಹೂವು ತಂದರೆ ಸುಮಾರು ಒಂದು 4ರಿಂದ 5 ದಿನ ಅಷ್ಟು ಅಂದರೆ ಒಣಗೋಗೋದಿಲ್ಲ, ಫ್ರೆಶ್ಶಾಗೇ ಇರುತ್ತೆ. ಸೊ ತೆಗಿಯೋಕ್ಕಂತೂ ಮನಸ್ಸೇ ಬರೋಲ್ಲ ಹೂವುಗಳ, ಅಷ್ಟು ಫ್ರೆಶ್ ಆಗಿರುತ್ತೆ. ಇವಾಗ ಹಾಗೆ ಎಲ್ಲ ಒಂದೊಂದೇ ಬಿಚ್ಚಿ ಇಡ್ತಾ ಇದ್ದೀನಿ. ಆಮೇಲೆ ಮಂಜು ಫೋನಲ್ಲಿ ಕೇಳ್ತಾಯಿದ್ರು, ಗೆಜ್ಜೆ ವಸ್ತ್ರ ಹಾಕಿರ್ಲಿಲ್ವಾ ಅಕ್ಕ ಅಮ್ಮನವ್ರಿಗೆ ಅಂತ. ಗೆಜ್ಜೆ ವಸ್ತ್ರ ನಾನು ಆ ಬಿಂದಿಗೆ ಬರ್ತಲ್ವ ಕತ್ತತ್ರ ಅಲ್ಲಿ ಹಾಕಿದ್ದೆ. ಅರ್ಶಿನ ಕೊಂಬು ಕೂಡ ತಾಳಿ ಕಟ್ಟಿದ್ದೆ. ಆಮೇಲೆ ಈ ದಿಂಡನ್ನು ನಾನು ತಲೆ ಮೇಲಿಂದ ಹಾಕಿದ್ದೆ ಹೋದ ವರ್ಷ ಕೂಡ. ಈ ವರ್ಷ ಹಿಂಗೆ ಹಾಕಿ ನೋಡಿದೆ, ಅಮ್ಮನ ಕೇಳಿದೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಕತ್ತತ್ರ ಇವಾಗ ಹಾಕಿದೆಯಲ್ಲ ಅದೇ ಥರ ಹಾಕು ಅಂತಂದ್ರೆ, ಅದಕ್ಕೆ ದಿಂಡನ್ನು ಕಟ್ಟಿದ್ನಲ್ವ ಅದು ಮುಚ್ಚೋಗ್ಬಿಟ್ಟಿತ್ತು ಅಷ್ಟೇ. ಇದು ಗೆಜ್ಜೆ ವಸ್ತ್ರ ಮತ್ತು ಇದು ಅರ್ಶಿನ ಕೊಂಬು ತಾಳಿ, ಹಾಗಾಗಿ ಕಾಣಿಸ್ತಾ ಇರಲಿಲ್ಲ. ಇನ್ನು ಇದು next day vlog. Next day 18ನೇ ತಾರೀಕು ನಮ್ಮ ಅಜ್ಜಿ ತೀರ್ಕೊಂಡಿದ್ದ ದಿನ. ನಮ್ಮ ಅಜ್ಜಿಗೆ ವಿಷ್ಣುವರ್ಧನ್ ಅವರು ಅಂತಂದರೆ ತುಂಬಾ ಆಸೆ, ಅದಕ್ಕೋಸ್ಕರ ಆವತ್ತಿನ ಡೇ ಎಲ್ಲ ವಿಷ್ಣುವರ್ಧನ್ ಮೂವಿ ನೋಡೋಣ ಅಂತೇಳಿ ಫ್ಯಾಮಿಲಿ ಎಲ್ಲ ಕೂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಅಮ್ಮ ಕಾಲ್ ಮಾಡಿದ್ರು, 4 ಜನ ಮೊಮ್ಮಕ್ಕಳಿಗೆ ಬಟ್ಟೆ ತೊಗೊಂಬರೋಕ್ಕೆ ಶಾಪಿಂಗ್ ಹೋಗೋಣ, ರೆಡಿ ಆಗು ಅಂತ ಹೇಳಿ ಕಾಲ್ ಮಾಡಿದ್ರು. ಸರಿ ಅಂತೇಳಿ ಆ ಮೂವಿ ಒಂಚೂರು ಸ್ಟಾರ್ಟಿಂಗ್ ನೋಡಿದೆ ಅಷ್ಟೇ. ಆಮೇಲೆ ಅಷ್ಟೊತ್ತಿಗೆ ಅಮ್ಮ ಬಂದರು. ಮಳೆ ಅಂತೂ ಸಿಕ್ಕಾಪಟ್ಟೆ ಬಂದು ನಿಂತಿತ್ತು. ಈಗ ಉತ್ತರಳ್ಳಿಗೆ ನಾವು ಶಾಪಿಂಗ್ ಅಂತೇಳಿ ಹೋಗ್ತಾಯಿದ್ವಿ. ಇದು ಫೋರಮ್ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ಒಂದೆರಡು ಶಾಪ್ ಅಷ್ಟೇ ನಮಗೆ ಆಪ್ಷನ್ ಇರುತ್ತೆ, ಇನ್ನು ಬ್ರ್ಯಾಂಡೆಡ್ ಎಲ್ಲ ಇರುತ್ತೆ. ಅಮ್ಮಂಗೆ ದುಡ್ಡು ತುಂಬ ಖರ್ಚಾಗುತ್ತೆ ಅಂತೇಳಿ ನಾನು ಇಲ್ಲೇ ಉತ್ತರಳ್ಳಿ ಬಂದ್ವಿ. ಇಲ್ಲಿ ಉತ್ತರಳ್ಳಿಲಾದರೆ ಆಪ್ಷನ್ಸ್ ಇರುತ್ತೆ ಶಾಪುಗಳು ಅಂತೇಳ್ಬಿಟ್ಟು ಇವಾಗ ಟ್ರೆಂಡ್ಸಲ್ಲೆಲ್ಲ ಮಕ್ಕಳಿಗೆ ಬಟ್ಟೆನ ತಗೊಂಡು ಇವಾಗ ಜುಡಿಯೋಗೆ ಬಂದಿದ್ದೀವಿ. ನನ್ನ ಸೊಸೆಗೆ ಜುಡಿಯೋದಲ್ಲೇ ಶಾಪಿಂಗ್ ಇಷ್ಟ ಅಂತೆ, ಅದಕ್ಕೋಸ್ಕರ ಅಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ.
ಅಲ್ಲೂ ಓ.
ಈಗ ಜುಡಿಯೋ ಶಾಪಿಂಗ್ ಎಲ್ಲ ಮುಗೀತು. ಇಲ್ಲಿ ನಾನೊಂದು ಟಾಪ್ನ ತಗೊಂಡೆ, ನನ್ನ ಸೊಸೆಗೆ ಒಂದು ಜೊತೆ ಬಟ್ಟೆ ಕೊಡಿಸ್ದೆ. ನೆಕ್ಸ್ಟು ನನ್ನ ಹಳೆಯಿಂದು ಹಾಗೆ ನನ್ನ ಮಗಳದು ಇದೇ ಮಂತು ಬರ್ತಡೇ ಇದೆ. ನಾವು ಮಗಳಿಗೆ ಡ್ರೆಸ್ ತಗೊಂಡಿಲ್ಲ, ಅವನಿಗೆ 35 ಇದೆ, ಅವನಿಗೆ ಒಂದು ಜೊತೆ ಚಪ್ಪಲಿ ಕೊಡಿಸ್ದೆ, ಅವನಿಗೆ
ಹೊಟ್ಟೆ ಎಲ್ಲ ಬಿಟ್ಕೊಂಡು.
400 both
ಕೊಡಿಸ್ದೆ. ಸೊ ಇನ್ನು ಶಾಪಿಂಗ್ ಎಲ್ಲ ಮುಗೀತು. ಅಣ್ಣ ಇಲ್ಲಿ ಪ್ಯಾಕಿಂಗ್ ಮಾಡಿದ್ರು ಆವಾಗಲೇ, ಅದನ್ನು ಹುಡ್ಕೊಂಡು ಬಂದು ಇನ್ನೊಂದು ಕಡೆ ಪ್ಯಾಕಿಂಗ್ ಖಾಲಿ ಮಾಡ್ತಾಯಿದ್ರು. ಸರಿ ಅಂತೇಳಿ ನೆಕ್ಸ್ಟು ಮನೆ ಹೋದ್ಮೇಲೆ ಟೀ ಮಾಡಿ ಬಿಸ್ಕೆಟ್ ಎಲ್ಲ ಕೊಟ್ಟಿದ್ದೆ. ನನ್ನ ಅಳಿಯ ಯಾವ ರೀತಿ ಜಗಳ ಮಾಡ್ತಿದ್ದಾನೆ, ಮಾತಾಡಿದ್ದಾನೆ ಅಂತೇಳಿ ನೀವು ನೋಡಿ ಎಂಜಾಯ್ ಮಾಡಿ. ಹಾಗೆ ಅವನು ನನ್ನ ಚಾನಲಲ್ಲಿ ದೊಡ್ಡವನಾದಾಗ ನೋಡಿದ್ರೆ ಖುಷಿ ಆಗುತ್ತೆ ಅಂತೇಳಿ ನಾನು ಈ ವಿಡಿಯೋನ ಶೇರ್ ಮಾಡಿದ್ದೀನಿ.
ಒಪ್ಪು.
ಮೋದಿಜಿಗೆ, ಮೋದಿ ಜೀರಿಗೆಗೆ ಜೈ.
ಅಲ್ಲ, ಯಾರಿಷ್ಟ ನಿನಗೆ?
ಅಪ್ಪು, ಸಿದ್ದರಾಮಯ್ಯ ಇಷ್ಟನಾ, ಡಿ ಕೆ
DK Shivakumar, Siddaramaiah.
ಮೋದಿಜಿಗೆ ಜೈ ಅನ್ನು ಅನ್ನು.
ಮೋದಿಗೆ ಜೈ.
ಮೋದಿಗೆ ಜೈ.
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ.
ಸಿದ್ದರಾಮಯ್ಯಗೆ ಜೈ.
ಸಿದ್ದರಾಮಿ.
DK Shivakumar.
DK ಶಿವಕುಮಾರಿಗೆ ಜೈ.
ಎಷ್ಟು ಬಿಸ್ಕೆಟ್ ತಿನ್ನೋದು ಡೈಲಿ?
ಮೂರು.
ಮೂರ್ ಮೇಲೆ ತಿನ್ನಲ್ವಾ?
ಅದು ತಿನ್ನಲ್ಲ.
ತಿನ್ನಲ್ಲ.
ಬಿಸ್ಕೆಟ್ ತಿನ್ನಲ್ಲ, ಬರೀ ಟೀ ಅಂತ ಕುಡಿತಾನೆ.
ಯಾಕೆ ತಿನ್ನಲ್ಲ?
ಇಷ್ಟ ಇಲ್ಲ.
ಸುಮ್ಮನೆ.
ಯಾಕೆ? ನಾಲ್ಕು ತಿಂದ್ರೆ ಏನಾಗುತ್ತೆ?
ಜೈಲಾಗ ಮೂರೇ ಅಲ್ಲ ಕೊಡೋದು.
ದರ್ಶನ್ ಜೈಲ್ ಬಿಡ್ಬೇಕು.
ಅಪ್ಪು, ಏಯ್ ನಾಲ್ಕು ಯಾಕೆ ತಿನ್ನಲ್ಲ ಅಪ್ಪು?
ನಾಲ್ಕು ಇಷ್ಟ ಇಲ್ಲ.
ಏ, ಮೂರು ತಿನ್ನಬಾರ್ದು, ನಾಲ್ಕು ತಿನ್ನು.
ಅಮ್ಮ, ದರ್ಶನ್ ಜೊತೆ ಬಿಡ್ಬೇಕು.
ನಾಲ್ಕಂದ್ರೆ 4.
ಹ್ಞೂ, ನಾಲ್ಕು ಅಂದರೆ ಫೋರು.
ಕೊಡು ತಗ, ಇನ್ನೊಂದು ಇನ್ನೊಂದು ತಗ.
ಸಿದ್ದರಾಮಯ್ಯಗೆ ಜೈ ಹೇಳ.
ಅಪ್ಪು, ABCD ಹೇಳು, ABCD.
ABCD ಹೇಳ.
ಅಪ್ಪು, ನೀನು ಯಾರ ಥರ ಇದೆಯಾ?
ತಡಿಯಮ್ಮ, ABCD ಹೇಳ.
ABCD ಎಷ್ಟು ಕಾಮಿಡಿ ಹೇಳು.
ಹೇಳು.
A B C D E F G H I K K L M N O P Q R S T V W X Y Z.
ಅಯ್ಯೋ, ಹುಚ್ಚ ಅಂತ. ನಾಲ್ಕು ತಿನ್ನಲ್ಲ ಅಂದೆ.
ಅಪ್ಪ, ಇನ್ನೊಂದು ಹಾಡು ಪ್ಲೀಸ್ ಪ್ಲೀಸ್.
ಅಪ್ಪು, ಹಾಡು ಹೇಳು.
A B C D E F G H I K.
ಅಪ್ಪ, ಅದ್ ಬೇಡ, ಅದ್ ಬೇಡ, ಅದ್ ಬೇಡ. Tea, my little tea pot ಹೇಳು.
My little teapot shut and shut. This is my hand, this is my sword.
ಹಾ, ವಾಟರ್ is boiling ಅದೇ ಹೇಳಿಲ್ಲ.
ಮೋದಿಜಿಗೆ ಜೈ ಅನ್ನು.
ಮೋದಿಗೆ ಜೈ.
ಮೋದಿಜಿಗೆ.
ಮೋದಿಜಿಗೆ.
ಇದು ಮೋಸ, ಇದು ನಾಲ್ಕು ಮೂರು ತಿಂತ ಅಂತೇಳಿ ನಾಲ್ಕು ತಿಂತ ಇದ್ದೀನಿ. ಮೋಸ ಮೋಸ.
ಏ, ಇದು ಇವತ್ತು ಮನೆ ಊಟ ಅಲ್ಲ, ಜೈಲು ಊಟ ಮೂರು, ಮನೆ ಊಟ ನಾಲ್ಕು.
ಏ ಸಿದ್ದರಾಮಯ್ಯ.
ಇನ್ನೊಂದು ತಗೊಳಪ್ಪು.
ಊಟ ಮಾತ್ರ ಮಾಡ್ಬೇಡ.
ಇನ್ನೊಂದು ತಗ. ಊಟ ಮಾಡಿಲ್ಲ ತಗ.
ಸಿದ್ದರಾಮಯ್ಯನಪ್ಪು.
ಸಿದ್ದರಾಮಯ್ಯನ.
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ.
ಅದರಲ್ಲಿ
ಫ್ರೆಂಡ್ಸ್, ನಾನು ಬಿಸ್ಕೆಟ್ ಎಲ್ಲ
ಫ್ರೆಂಡ್ಸ್, ಬಿಸ್ಕೆಟ್ ಒಳಗೋಗ್ಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೆ ಸ್ಪೂನ್ ತಂದಿದ್ದೀನಿ ನಮ್ಮ ಅಕ್ಕ ಹತ್ರ. ಹೌದು ಫ್ರೆಂಡ್ಸ್, ಸುಳ್ಳಲ್ಲ ಇದು.
ಇವು ಸಣ್ಣನಲ್ಲ.
ನಮ್ಮ ಅಕ್ಕ ಕುಡಿತಾಳೆ.
ರಪ್ಪ ಹೇಳ್ದ ಅಂತ ಒಂದು ಗಂಟೆ ಒತ್ತ.
ನಿಮ್ಮ ಅಕ್ಕನ? ನಿಮ್ಮ ಅಕ್ಕನ?
ಹಾಂ.
ಏನು ಹೆಸ್ರು ನಿಮ್ಮ ಅಕ್ಕಂದು?
ಸುದೀಕ್ಷಾ.
ಹಾಂ, ಏನಾಗಿದೆ ಫ್ರೆಂಡ್ಸ್ ಅದರೊಳಗಡೆ ಲೋಟದಲ್ಲಿ?
ಅಪ್ಪ.
ಬಿಸ್ಕೆಟ್ ಹೋಗ್ಬಿಟ್ಟಿದೆ.
ಅಯ್ಯೋ ದೇವರೇ,
ತೋರ್ಸು.
ತೋರಿಸಿ. ಎಷ್ಟು ತಿಂತೀರಾ ಡೈಲಿ ಬಿಸ್ಕೆಟ್ಟು?
3.
3.
ಇವತ್ತು ಎಷ್ಟು ತಿಂದ್ರಿ?
4.
ಇವತ್ತು 4.
ಏನಕ್ಕೆ?
ಇಲ್ಲ ಇಲ್ಲ ಫ್ರೆಂಡ್ಸ್, 5.
ಹಾಂ, ಸುಳ್ಳು ಹೇಳ್ತಿದ್ಯಾ? 5 ಅಮ್ಮೋ ಕರೆಕ್ಟು. ಎಂಥ ಕಳ್ಳ. ನಿಜನಾ ಫ್ರೆಂಡ್ಸ್? 5 ತಿಂದ್ರ ಫ್ರೆಂಡ್ಸ್?
ಫ್ರೆಂಡ್ಸ್ ಇಲ್ಲಿ ಹೇಳಿ.
ಎಷ್ಟು ವರ್ಷದಿಂದ ತಿಂತಾ ಇರೋದು ಬಿಸ್ಕೆಟು? ಟೀ ಬಿಸ್ಕೆಟ್
3 ವರ್ಷ.
ಕರೆಕ್ಟ್.
ಚಿಕ್ಕ ವಯಸ್ಸಿಂದನೂ ತಿಂತಾ ಇದ್ದೀರಾ? 2 ಇಯರ್ಸಿಂದ ತಿಂತಾ ಇದೀಯಾ? ಯಪ್ಪ, ನೋಡಿ ನೋಡಿ ಫ್ರೆಂಡ್ಸ್, 2 ಇಯರ್ಸ್ಗೆ ಯಾರಾದರೂ ಬಿಸ್ಕೆಟು ಕಾಫಿ ಕುಡಿತಾರೆ ನೋಡಿ. ಒನ್ ಆ್ಯಂಡ್ ಓನ್ಲಿ ಪ್ರತ್ಯೂಷ್ ಅಷ್ಟೇ.
ಅಲ್ಲ, ನಮ್ಮ ಈಗ ಶೂ ನಮ್ಮ ಅತ್ತೆ ಕೊಡಿಸಿದ್ರು ಫ್ರೆಂಡ್ಸ್ ಅಂತ ಹೇಳು.
ಬಾಯ್.
ಹೇಳಲ್ಲ
ಹೇಳು.
ಹೇಳಪ್ಪ.
ಅಜ್ಜಿ ಬತ್ತ. ನೋಡಿದ್ರಲ್ಲ ಯಾವೊಂದು ತುಂಟು ಮಾತುಗಳು ಅಂತ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತಂದರೆ ಸಿದ್ದರಾಯಮ್ಮ ಅಂತೆಲ್ಲ ಅಂತಾನೆ. ಅವ್ನು ದೊಡ್ಡನಾದಾಗ ನಾನು ಈ ಥರ ಮಾತಾಡ್ತಾ ಇದ್ನಾ ಅಂತ ಖುಷಿ ಪಡ್ತಾನೆ ಅಂತೇಳಿ ಶೇರ್ ಮಾಡಿಕೊಂಡೆ. ಇನ್ನು ಇದು ಸೋಮವಾರದ ವಿಡಿಯೋ. ಸೋಮವಾರ ರಾಯರ ಆರಾಧನೆ ಇತ್ತಲ್ವ, ಹಾಗಾಗಿ ಮನೆಯಲ್ಲೆಲ್ಲ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋದೆ ಸಂಜೆ. ಸೊ ರಶ್ ಏನು ಇರಲಿಲ್ಲ. ಇವಾಗ ವೈಕುಂಠ ಏಕಾದಶಿ ಅಂತಂದರೆ ನಮಗೆ ಇಲ್ಲೇ ಇಸ್ಕಾನ್ಗೆ ಹೋದರೆ ಎಷ್ಟು ಫ್ರೀಯಾಗಿರುತ್ತೆ ಗೊತ್ತಾ. ಮೊದಲು ಪದ್ಮನಾಭ ನಗರದಲ್ಲಿ ಅಲ್ಲಿ ವೈಕುಂಠ ಏಕಾದಶಿಗೆ ಹೋಗ್ಬೇಕಂದ್ರೆ ಅದೆಷ್ಟು ಒಂದು ಒನ್ ಕಿಲೋಮೀಟ್ರ್ ದೂರ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕಾಗ್ತಿತ್ತು. ಇಲ್ಲೆಲ್ಲ ಆ ಥರ ಏನಿಲ್ಲ ನಮಗೆ, ಇಸ್ಕಾನಲ್ಲೂ ಕೂಡ ಫ್ರೀಯಾಗಿರುತ್ತೆ. ಇನ್ನು ರಾಯರ ಆರಾಧನೆ ದಿನವೂ ಅಷ್ಟೇ ಆರಾಮಾಗಿ ಫ್ರೀಯಾಗಿತ್ತು. ಸೊ ಹೋಗಿ ದರ್ಶನ ಮಾಡಿಕೊಂಡು ಮನೆಗೆ ಬಂದೆ. ಆಮೇಲೆ ಅಲ್ಲಿ ಒಂದಷ್ಟು ಪ್ರಸಾದಗಳು ಕೂಡ ಕೊಟ್ಟರು, ಅದನ್ನ ತಿಂದ್ಕೊಂಡು ಸೊ ಮನೆಗೆ ಬಂದೆ. ಒಂಥರ ಖುಷಿ ಆಯಿತು ರಾಯರ ಆರಾಧನೆಗೆ ಹೋಗಿ ನಮಸ್ಕಾರ ಮಾಡ್ಕೊಂಡಿದ್ದು. ಆಮೇಲೆ ಅವತ್ತು ರಕ್ಷಾಬಂಧನ ಕೂಡ ಇತ್ತು. ಮತ್ತು ಅಯ್ಯೋ ನಂದು ವೀಡಿಯೋ ಅಂತೂ ಅಪ್ಲೋಡೇ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್ ಅದು. ಆಮೇಲೆ ಮತ್ತು ಮ್ಯೂಸಿಕ್ ಕೂಡ ನಾನು ವಾಯ್ಸ್ ಓವರ್ ಕೊಟ್ಟಿದ್ನಲ್ಲ, ಆ ಮ್ಯೂಸಿಕ್ ಕೂಡ ವಾಯ್ಸ್ ಓವರ್ ಒಳಗಡೆ ತೂರ್ಕೊಬಿಟ್ಟು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಡ್ತು ಅವತ್ತು. ಆ್ಯಕ್ಚುಲಿ ನಾನು ಹಿಂದಿನ ದಿನ ಕಮ್ಯುನಿಟಿಯಲ್ಲಿ ಹಾಕಿದ್ದೆ, ಸೋಮವಾರ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಹಬ್ಬದ್ದು ಅಂತ. ಆದರೆ ಅವತ್ತು ಏನು ಮಾಡಿದ್ರೂ ವೀಡಿಯೋ ಸೇವ್ ಆಗ್ತಾನೇ ಇರಲಿಲ್ಲ ಆ್ಯಪಿಂದ. ಸರಿ, ಎಷ್ಟೊತ್ತು ಅಮ್ಮ ಇದ್ದಿದ್ದರಿಂದ ನಾನೆಲ್ಲ ನೋಡ್ಕೊತೀನಿ, ನೀನು ಆರಾಮಾಗಿ ಕೂತ್ಕೊಂಡು ಅಪ್ಲೋಡ್ ಮಾಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಪ್ಲೋಡ್ ಮಾಡಿದೆ, ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಇನ್ನು ಯಾರೆಲ್ಲ ಹಬ್ಬದ ವೀಡಿಯೋ ನೋಡಿಲ್ಲ ನೋಡಿ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲಿ ಭರತನಾಟ್ಯ ಮಾಡ್ತಾಯಿದ್ರು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಒಳಗಡೆ ಹೋಗಿ ದರ್ಶನಕ್ಕಂತ ಹೋಗಿದ್ದೆ, ಆವಾಗ ಮಾಡ್ತಾಯಿದ್ರು. ಇನ್ನು ಇವಾಗ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ತಿಂದ್ಕೊಂಡು ಇಲ್ಲಿ ಹಾಗೆ ಕೈ ತೊಳ್ಕೊಳ್ಳುವಾಗ ರಾಯರದು ಸಾಂಗಲ್ಲಿ ಇವರು ಭರತನಾಟ್ಯ ಮಾಡ್ತಾಯಿದ್ರು ತುಂಬ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾ.
ಇನ್ನು ನಾನು ರಾಯರ ದರ್ಶನ ಮಾಡಿಕೊಂಡು ಸ್ವಲ್ಪ ಪ್ರಸಾದ ಎಲ್ಲ ತಿಂದ್ಕೊಂಡು ಮನೆಗೆ ಬರುವಾಗ ಹಾಗೆ ಒಂದು ರಾಖಿ ಕೂಡ ತೊಗೊಂಬಂದೆ, ಮಗನಿಗೆ ಕಟ್ಟಬೇಕಾಗಿತ್ತು. ಹಾಗಾಗಿ ಅಣ್ಣಂಗೆ ನಾನು ಕಟ್ಟಲಿಲ್ಲ. ಸೊ ಅವರು ಭಾನುವಾರ ಬಂದಿದ್ದು, ರಕ್ಷಾಬಂಧನ ಬಂದು ಸೋಮವಾರ ಇತ್ತಲ್ವ, ಇನ್ನು ಸೋಮವಾರ ಅವ್ರ ಮನೆಗೆ ಹೋಗಿ ಇನ್ನೆಲ್ಲಿ ಆಗುತ್ತೆ ಅಂತ ಹೇಳಿ ನಾನು ಹೋಗಲಿಲ್ಲ. ಮಗನಿಗೊಂದು ಕಟ್ಟಿಸಿದ್ವಿ. ಹಾಗೆ ನಮ್ಮ ವ್ಯೂವರ್ ಒಬ್ಬರು ಕೂಡ ನನ್ನ 10K ಆಯ್ತಲ್ಲ, ಅದ್ರ ಸೆಲೆಬ್ರೇಷನ್ಗೆ ಅಂತೇಳಿ ಮಂತ್ರಾಲಯಕ್ಕೆ ಹೋಗಿದ್ದೀರಾ ಪದ್ಮ ಅಂತ ಕೇಳ್ತಾಯಿದ್ರಿ. ಮಂತ್ರಾಲಯಕ್ಕೆ ಎಲ್ಲೂ ಹೋಗಲಿಲ್ಲ, ಇಲ್ಲೇ ಬೆಂಗಳೂರಿನಲ್ಲೇ ಪೂರ್ಣ ಪ್ರಜ್ಞಾನಗರದಲ್ಲಿ ಒಂದೆರಡು ಮಠ ಬರುತ್ತೆ, ಅಲ್ಲೇ ಹೋಗಿ ದರ್ಶನ ಮಾಡಿಕೊಂಡು ಮನೆಗೆ ಬಂದೆ. ಅಷ್ಟೊತ್ತಿಗೆ ಅವತ್ತು ಹಬ್ಬದ ವೀಡಿಯೋನ ಅಪ್ಲೋಡ್ ಮಾಡಿದ್ನಲ್ವ, ಇನ್ನೊಂದು 3 ಜನ 10K ಆಗೋದಕ್ಕೆ ಇನ್ನೊಂದು 3 ಜನ ಬ್ಯಾಲೆನ್ಸ್ ಇತ್ತು ಅಷ್ಟೇ. 3 ಜನ ಅಂದರೆ ಸಬ್ಸ್ಕ್ರೈಬ್ ಆಗಿದ ತಕ್ಷಣ 10,000 ಜನ ಸಬ್ಸ್ಕ್ರೈಬ್ ಆಗಿದ ತಕ್ಷಣ ತುಂಬ ಖುಷಿ ಆಯಿತು. ನಮ್ಮಮ್ಮ ಕೂಡ ಅಷ್ಟೇ ತುಂಬ ಖುಷಿಪಟ್ಟರು, ಇಷ್ಟೊಂದು ಜನನ ಸಂಪಾದನೆ <laughs> ಮಾಡಿದ್ಯಾ, ಇಷ್ಟೊಂದು ಕೆಲಸಗಳು ಮಾಡಿ, ಹಾಗೆ ನಿನ್ನನ್ನು ಇಷ್ಟಪಟ್ಟು ಇಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತೇಳ್ಬಿಟ್ಟು ಹೇಳಿ ಅವರು ಕೂಡ ಖುಷಿಪಟ್ಟರು. ಸೊ ನನಗೂ ಕೂಡ ತುಂಬ ಖುಷಿ ಆಯಿತು, ಎಷ್ಟೊಂದು ಜನ ನನ್ನನ್ನು ಪ್ರೀತಿ ಮಾಡೋರು, 10,000 ಜನ ಸಿಕ್ಕಿದ್ದೀರ. ಅದರಲ್ಲಿ ಒಂದು ಸ್ವಲ್ಪ ಜನ ಹಾಗೂ ಹೀಗೂ ಇರ್ತಾರೆ. ಇನ್ನೊಂದು ಅಟ್ಲೀಸ್ಟು ನನಗೆ ಒಂದು 3,000 ಜನ ವ್ಯೂಸ್ ಬರುತ್ತೆ ಅಂತಂದರೆ ಅಟ್ಲೀಸ್ಟ್ ಒಂದು 2,000 ಜನ ತುಂಬ ಇಷ್ಟಪಡ್ತಿರ್ತೀರಲ್ವ ನನ್ನ ವ್ಯಕ್ತಿತ್ವ ನೋಡಿ, ಅಷ್ಟು ಅದೇ ಖುಷಿ ನನಗೆ. ಹಾಗೆ ಇದೇ ರೀತಿಯಾಗಿ ನನಗೆ ಪ್ರೀತಿ ಕೊಟ್ಟು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ಇದು ಮಂಗಳವಾರ. ಮಂಗಳವಾರ ಅದೇ ದೇವ್ರಿಗೆ ಕಳಶದಿಂದ ಅಮ್ಮನವ್ರ ಮುಖವಾಡದಿಂದ ಕಾಯಿ ಇಟ್ಟಿದ್ವಲ್ಲ, ಅದನ್ನೇನಾದರೂ ಒಂದು ಪ್ರಸಾದ ಮಾಡಬೇಕಲ್ವ. ಹಾಗೆ 10K ಆಗಿದ್ದರಿಂದ ಒಂದು ಸ್ವೀಟ್ ಮಾಡೋಣ ಅಂಥೇಳಿ 10K ಸ್ಪೆಷಲ್ಗೆ ಹಾಗೆ ಅದು ದೇವ್ರದ್ದು ಕಾಯಿನೂ ಕೂಡ ಸ್ವೀಟ್ ಮಾಡಬೇಕು ಅಂಥೇಳಿ ಇವಾಗ ಅಥೆಂಟಿಕ್ಕಾಗಿ ನಾನು ರಾಗಿ ಹಾಲ್ಬಾಯಿ ಮಾಡ್ತಾಯಿದ್ದೀನಿ. ಇದನ್ನು ತುಂಬ ಇಷ್ಟಪಡ್ತಾರೆ ನಮ್ಮಮ್ಮನೂ, ನನಗೂ ಕೂಡ ತುಂಬ ಇಷ್ಟ. ನಾನು ಇದನ್ನು ವೈಟ್ ಫೀಲ್ಡಲ್ಲಿ ಅಕ್ಕಿಯಿಂದ ಮಾಡಿದ್ದೆ, ಇವತ್ತು ರಾಗಿಯಿಂದ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ರಾಗಿಯಿಂದ. ಅಕ್ಕಿಯಿಂದ ನಾನು 2 ಸಲ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಅಕ್ಕಿಯಿಂದ ಮಾಡಿದ್ದು ಹಾಲ್ಬಾಯಿ ತುಂಬ ಇಷ್ಟ ಆಯಿತು ರಾಗಿಗಿಂತ. ಬಟ್ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಈಗ ಹಾಲ್ಬಾಯಿ ಮಾಡ್ತಾಯಿದ್ದೀನಿ. ಅಮ್ಮನೂ ಒಂದು ಸ್ವಲ್ಪ ತಿರುಗಿಸ್ತಾಯಿದ್ರು, ನಾನು ಒಂದು ಸ್ವಲ್ಪ ತಿರುಗಿಸ್ತಾ ಇದ್ದೆ, ಇಲ್ಲಾಂದರೆ ಕೈ ನೋವು ಬರುತ್ತಲ್ವ. ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಟೈಮ್ ಹಿಡ್ಸುತ್ತೆ ಇದು. ಸೊ ಬೆಳಗ್ಗೆನೇ ರಾಗಿ ನೆನೆ ಹಾಕಿದ್ದೆ, ಸಂಜೆ ಇದನ್ನು ಒಂದು 7 ಗಂಟೆಗೆ ನಾವು ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ ಆಲ್ಮೋಸ್ಟ್ ನೋಡ್ತಾ ಇರ್ಬೋದು ಗಟ್ಟಿ ಆಗಿದೆ.
ಕೇಕ್ ಮೋಲ್ಡ್ಗೆ ಒಂದು ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಕೇಕ್ ಮೋಲ್ಡ್ಗೆ ಹಾಕ್ದೆ ನಾನು. ಆಮೇಲೆ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿ ಸೆಟ್ ಆಗುತ್ತೆ ಅಂತೇಳಿ ಫ್ರಿಜ್ಜಲ್ಲಿ ಕೂಡ ಇಟ್ಟು ಆಮೇಲೆ ಬೆಳಗ್ಗೆ ಎದ್ದು ಕಟ್ ಮಾಡಿದೆ. ನಾವು ಹಬ್ಬಕ್ಕೆ ಕಾಯಿನ ಆವಾಗ ಅದು ಮಾಡೋಣ ಇವಾಗ ಇದು ಮಾಡೋಣ ಅನ್ನೋಷ್ಟೊತ್ತಿಗೆ ಸುಮಾರು ದಿನ ಆಗೋಗ್ಬಿಡುತ್ತಲ್ವ, ಅದಕ್ಕೆ ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಅಂತೇಳಿ ರಾಗಿ ಹಾಲ್ಬಾಯಿ ಮಾಡಿದ್ದೆ. ಸೊ ಅಮ್ಮ ಇದು ಬುಧವಾರ ಬೆಳಗ್ಗೆ ಊರಿಗೆ ಬೇಗನೆ ಹೋಗ್ತೀನಿ, ಮನೆ ಕೆಲಸ ಮತ್ತು ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ, ಸ್ವಲ್ಪ ತಿಂಡಿ ಗಿಂಡಿ ತಿಂದು ಹೊರಟ್ರೆ ಲೇಟ್ ಆಗಿಬಿಡುತ್ತೆ ಅಂತೇಳಿದರು. ಅದಕ್ಕೆ ಒಂದು 7:30ಗೆ ಬಸ್ ಹತ್ತಿಸ್ದೆ ಅವ್ರನ್ನ. ಆಮೇಲೆ ಅಲ್ಲಿ ಮೆಜೆಸ್ಟಿಕ್ ಹೋಗಿ ಮತ್ತೆ ತುಮಕೂರು ಕಡೆ ಬಸ್ನ ಚೇಂಜ್ ಮಾಡ್ಕೊಬೇಕು. ನಾನೇ ಬಿಟ್ಟು ಬರೋಣ ಮೆಟ್ರೋದಲ್ಲಿ ಕರ್ಕೊಂಡೋಗಿ ಅಂತ ಅಂದ್ಕೊಂಡಿದ್ದೆ. ಆದರೆ ಇವಾಗ ಮೆಟ್ರೋ ಒಂದು 6 ಡೇಸ್ ಏನೋ ನಿಲ್ಲಿಸಿದಾರಂತೆ, ಅದಕ್ಕೋಸ್ಕರ ಹೋಗಿ ಬನ್ನಿ ಅಂತೇಳಿ ಬಸ್ಸಲ್ಲಿ ಇಲ್ಲಿಂದ ನಮ್ಮನೆ ಬಸ್ ಸ್ಟಾಪಿಂದ ಸೀದಾ ಇದು ಏನು ಕೆಂಪೇಗೌಡ ಬಸ್ ಸ್ಟ್ಯಾಂಡ್ಗೆ ಇತ್ತು. ಅದಕ್ಕೋಸ್ಕರ ಆ ಬಸ್ಸಿಗೆ ಹತ್ಸಿ ಬಂದು ಆಮೇಲೆ ಅಮ್ಮಂಗೂ ಕೂಡ ನಾನು ಇದನ್ನ ಕಟ್ ಮಾಡಿ ಕೊಟ್ಟಿದ್ದೆ ಒಂದು 3-4 ಪೀಸು ಹಾಲ್ಬಾಯಿನ. ಇನ್ನು ಮೋಲ್ಡಲ್ಲಿ ಇದ್ದಿದ್ದನ್ನೆಲ್ಲ ಕಟ್ ಮಾಡಿ ಮಕ್ಕಳು ತಿನ್ನಲಿ ಅಂತೇಳಿ ಪ್ಲೇಟ್ಗೆ ಹಾಕಿ ಇಟ್ಟೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ನನಗೆ ಅಕ್ಕಿ ಹಾಲ್ಬಾಯಿ ತುಂಬ ಇಷ್ಟ ಆಯ್ತು ಇದಕ್ಕಿಂತನೂ. ಆಮೇಲೆ ಸ್ವೀಟ್ ಜಾಸ್ತಿ ಹಾಕಂಗೆ ಮಾಡಿದ್ರು ನಮ್ಮಮ್ಮ, ನನಗೆ ಇಷ್ಟೊಂದು ಸ್ವೀಟ್ ಬೇಕಾಗಿಲ್ಲ ಅಂತ ಅನ್ನಿಸ್ತು. ಇನ್ನು ನನ್ನ ಮಕ್ಕಳಿಗೆ ಯಾವ ಥರ ಬಟ್ಟೆ ಕೊಡಿಸಿದ್ರು ಅಂತಂದರೆ, ನಮ್ಮಮ್ಮ ಈ ಥರ ನನ್ನ ಮಗನಿಗೆ ಒಂದು ಫಾರ್ಮಲ್ ಶರ್ಟ್ ತೊಗೊಂಡಿದ್ವಿ, ಆಮೇಲೆ ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದೆ. ಮಗಳಿಗೂ ಅಷ್ಟೇ, ಮಗಳಿಗೊಂದು ಟಾಪು ಹಾಗೆ ಅವಳಿಗೂ ಕೂಡ ಒಂದು ಜೀನ್ಸ್ ಪ್ಯಾಂಟು. ಆಮೇಲೆ ನಾನು ಒಂದು ಟಾಪ್ನ ತೊಗೊಂಡೆ. ಸೊ ಬರೀ ಒಂದು ಟಾಪ್ ತೊಗೊಂಡಿದ್ದೆ. ಲಾಸ್ಟ್ ಟೈಮ್ ನಾವು ಮಕ್ಕಳಿಗೆ ಬಟ್ಟೆ ತರೋಕ್ಕೆ ಅಂತೇಳಿ MG ರೋಡ್ಗೆ ಹೋಗಿದ್ವಲ್ಲ, ಆವಾಗ ನಾನು ಒಂದೆರಡು ಪ್ಲಾಜೋ ಪ್ಯಾಂಟ್ ತೊಗೊಂಡಿದ್ದೆ. ಅದಕ್ಕೆ ಮ್ಯಾಚ್ ಆಗ್ತಾಯಿದೆ ನಾನು ಇವಾಗ ಟಾಪ್ ತೊಗೊಂಡಿರೋದು. ಸೊ ಆ ಕಲರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ನಾನು ವೇರ್ ಮಾಡಿ ನೋಡಿದೆ. ಸೊ ಆವಾಗ ಈ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಾಯಿದೆ, ಈ ಕಲರ್ ತಗೋ ಅಂತ ಹೇಳಿದ್ರು. ಸರಿ ಅಂತೇಳಿ ತೊಗೊಂಡೆ. ಇದೇ ಪ್ಯಾಂಟು ನನ್ನ ಮಗಳದು ಜೀನ್ಸ್ ಪ್ಯಾಂಟು. ಇದು ಪಿಸ್ತಾ ಕಲರ್ ಇದೆ. ಇದ್ರದ್ದು ಟಾಪ್ ಒಂದು ಪಿಂಕ್ ಕಲರ್ ತೊಗೊಂಡಿದ್ದಾಳೆ. ಇವಳೊಂದು ಸ್ವಲ್ಪ ವೆಸ್ಟರ್ನ್ ಜಾಸ್ತಿ ಹಾಕ್ಕೊತಾಳೆ ನನ್ನ ಮಗಳು, ಹಾಗಾಗಿ ಇವನ್ನೇ ತೊಗೊಂಡಿದ್ದೀವಿ. ಈ ಪಿಸ್ತಾ ಕಲರ್ ಪ್ಯಾಂಟು ಹಾಗೆ ಟಾಪು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಮಗಳು ಕೂಡ ವೇರ್ ಮಾಡಿದ್ಲು. ಆವಾಗಲೇ ನಾನು ಸೆಲೆಕ್ಟ್ ಮಾಡಿದ್ದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಮಗಂದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬ್ಲ್ಯಾಕ್ ಆ್ಯಂಡ್ ಒಂಥರ black and light black jeans pant. So ತುಂಬ ವರ್ಷಗಳಾಗೋಗ್ಬಿಟ್ಟಿತ್ತು ನಮ್ಮಮ್ಮ ಬಟ್ಟೆ ಕೊಡಿಸಿ, ಅದರಿಂದ ಕೊಡಿಸಿದ್ರು. ನೆಕ್ಸ್ಟ್ ನಾನು ಜುಡಿಯೋದಲ್ಲಿ ಇದೊಂದು ಟಾಪ್ನ ತೊಗೊಂಡೆ. ಹಾಗೆ ನನ್ನ ಸೊಸೆಗೆ ಒಂದು ಜೊತೆ ಡೈಲಿ ವೇರು ಒಂದು ಟೀ ಶರ್ಟು ಒಂದು ಶಾರ್ಟ್ಸ್ನ ಕೊಡಿಸ್ದೆ. ಸೊ ಇದಿಷ್ಟು ನಮ್ಮನೆ ನಮ್ಮ ಶಾಪಿಂಗು, ಸಂಡೇ ಶಾಪಿಂಗು. ಹಾಗೆ ಶನಿವಾರ ಶುಕ್ರವಾರ ಪೂಜೆ ಎಲ್ಲ ಮಾಡಿದ್ವಲ್ಲ, ಶನಿವಾರ ಎಲ್ಲ ದೇವ್ರನ್ನ ಬಿಚ್ಚಿಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.